ನಿಮಗ್ ಗೊತ್ತಾ ತಿರುಪತಿ ತಿರುಮಲ ದೇವಸ್ಥಾನದಲ್ಲಿ ಮುಡಿ ಕೊಡೋ ಪದ್ಧತಿ ಹೇಗ್ ಬಂತು ಅಂತ? ಇದ್ರ ಹಿಂದೆ ಇರೋ ಕಾರಣನಾದ್ರೂ ಏನು? ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ ಕಲಿಯುಗದ ಪ್ರಾರಂಭ. ಮಹಾವಿಷ್ಣು ವೈಕುಂಠವನ್ನು ತೊರೆದು ಭೂಲೋಕದ ಶೇಷಾಚಲ ಕಾಡಿಗೆ ಬಂದು ತಪಸ್ಸಿಗೆ ಕೂತ್ಕೋತಾರೆ. ಗೊಲ್ಲ ವೇಷಧಾರಿಯಾಗಿ ಶ್ರೀನಿವಾಸನಾಗಿ ತಪಸ್ಸು ಮಾಡುತ್ತಿರುವ ಸಂದರ್ಭದಲ್ಲಿ ಒಂದು ಅಚಾತುರ್ಯ ನಡೆದು ಹೋಗ್ತದೆ. ಒಬ್ಬ ಗೊಲ್ಲ ತಪ್ಪು ಗ್ರಹಿಕೆಯಿಂದ ಕ್ರೋಧಗೊಂಡು ತನ್ನ ಬಳಿ ಇದ್ದ ಕೊಡ್ಲಿಯನ್ನು ಸ್ವಾಮಿ ಶ್ರೀನಿವಾಸರ ಕಡೆಗೆ ಬೀಸ್ತಾನೆ. ಇದರಿಂದ ಸ್ವಾಮಿಯ ತಲೆಗೆ ಪೆಟ್ಟಾಗಿ ಅವರ ಕೂದಲು ಕತ್ತರಿಸಿ ಕೆಳಗುದುರ್ತದೆ. ಇದನ್ನು ಕಂಡ ದೈವಾಂಶ ಸಂಭೂತೆ ವೈಕುಂಠದ ಗಣವಾದ ನೀಲಾದೇವಿ ನೊಂದು ತನ್ನ ಕೂದಲನ್ನು ಕಿತ್ತು ಶ್ರೀಸ್ವಾಮಿಯ ಗಾಯಕ್ಕೆ ಅರ್ಪಿಸ್ತಾಳೆ. ಆಕೆಯ ನಿಷ್ಕಲ್ಮಶ ಪ್ರೀತಿ ಮತ್ತು ಭಕ್ತಿಯನ್ನು ಕಂಡು ಶ್ರೀಸ್ವಾಮಿಗಳು ಆಶೀರ್ವಾದ ಮಾಡ್ತಾರೆ. ಅಂದಿನಿಂದ ತಮ್ಮನ್ನು ಭೇಟಿ ಮಾಡಲು ಬರುವ ಯಾರೆಲ್ಲ ಭಕ್ತಾದಿಗಳು ಕೂದಲನ್ನು ಅರ್ಪಿಸ್ತಾರೋ ಅದು ಮೊದಲು ಆಕೆಗೆ ಸೇರುವಂತಾಗಲಿ ಮತ್ತು ಶ್ರೀಸ್ವಾಮಿಗಳಿಗೆ ಅತ್ಯಂತ ಪ್ರಿಯವಾದ ಸೇವೆ ಆಗ್ತದೆ ಎಂದು ಆಶೀರ್ವಾದ ಮಾಡ್ತಾರೆ. ಅಂದಿನಿಂದ ಇಂದಿನವರೆಗೂ ತಿರುಪತಿಯಲ್ಲಿ ಕೂದಲು ಸಮರ್ಪಣೆ ಮಾಡುವ ತತ್ವ ಅತ್ಯಂತ ಮುಖ್ಯವಾದ ವಾಡಿಕೆಯಾಗಿದೆ. ಇದು ನೀಲಾದೇವಿಯ ನಿಷ್ಕಲ್ಮಶ ಭಕ್ತಿ, ತ್ಯಾಗ ಮತ್ತು ಶ್ರೀ ಶ್ರೀನಿವಾಸ ಸ್ವಾಮಿಗಳ ಕೃಪೆಗೆ ಶರಣಾಗುವ ಸಂಕೇತವಾಗಿದೆ.